ಈ ವಾರ ಕನ್ನಡ ಬಿಗ್ ಬಾಸ್ ಸಖತ್ ಇಂಟ್ರೆಸ್ಟಿಂಗ್ ಆಗಿತ್ತು ಅಂದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಜಗಳ, ಕಣ್ಣೀರು, ಬೇಸರದ ಜೊತೆಗೆ ಒಂದಿಷ್ಟು ಖುಷಿ ಎಲ್ಲವೂ ಮಿಕ್ಸ್ ಆಗಿತ್ತು. ಮನೆಯ ಅಣ್ಣ ತಂಗಿ ಅಂತಿದ್ದ Ugramm Manju ಹಾಗೂ ಮೋಕ್ಷಿತಾ ನಡುವೆಯೇ ಬಿಗ್ ಬಾಸ್ ಟಾಸ್ಕ್ ನೀಡಿದ್ರು. ಈಗಾಗಲೇ ಕೆಲವು ದಿನಗಳಿಂದ ಮಂಜು ಮೋಕ್ಷಿತಾ ನಡುವೆ ವೈಮನಸ್ಸು ಹೆಚ್ಚಾಗ್ತಿದೆ. ಹೀಗಿರುವಾಗಲೇ ಬಿಗ್ ಬಾಸ್ ಇಬ್ಬರಿಗೂ ಪ್ರತ್ಯೇಕ ಟೀಮ್ ಮಾಡಿ ಟಾಸ್ಕ್ ಕೊಟ್ಟಿದ್ದು ಉರಿಯೋ ಬೆಂಕಿಗೆ ತುಪ್ಪ ಸುರಿದಂತಾಗಿತ್ತು. ಟಾಸ್ಕ್ಗಾಗಿ ಎರಡು ಟೀಮ್ ನಡುವೆ ನಡೆದ ಗುದ್ದಾಟ ಜೋರಾಗೆ ಸದ್ದು ಮಾಡಿದೆ. ಇದರ ನಡುವೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿರುವ ರಜತ್ Chaithra Kundapura ಮೇಲೆ ಕಣ್ಣಿಟ್ಟಿದ್ದಾರೆ. ಅಂದ್ರೆ ಅವರನ್ನೇ ಮನೆಯಿಂದ ಕಳಿಸ್ಬೇಕು ಅನ್ನೋ ಪ್ಲಾನ್ ನಲ್ಲಿದ್ದಾರೆ. ಹೌದು, ಕಳೆದ ವಾರದಿಂದ ರಜತ್ ಚೈತ್ರಾ ನಡುವೆ ದೊಡ್ಡ ಸಮರವೇ ನಡೀತಿದೆ. ಮಾತೆತ್ತಿದ್ರೆ ಚೈತ್ರಾಗೆ ನಮ್ ಬಾಸ್ ನಮ್ ಬಾಸ್ ಅಂತಲೇ ಕಾಲೆಳೆಯುತ್ತಿರುವ ರಜತ್ ನಿಮ್ಮನ್ನ ಇಲ್ಲಿಂದ ಕಳಿಸಿಯೇ ನಾನು ಹೋಗೋದು ಅಂತ ಚಾಲೆಂಜ್ ಹಾಕಿದ್ದಾರೆ. ಈಗಾಗಲೇ ಕಿಚ್ಚನ ಕ್ಲಾಸ್ನಿಂದ ಸುಸ್ತಾಗಿರುವ ಚೈತ್ರಾಗೆ ರಜತ್ ಕಾಲು ಕೆರೆದುಕೊಂಡು ಹೋಗ್ತಿದ್ರು ಸೈಲೆಂಟ್ ಆಗಿರೋ ಪರಿಸ್ಥಿತಿ ಬಂದಂತೆ ಕಾಣಿಸ್ತಿದೆ. ವೈಲ್ಡ್ ಕಾರ್ಡ್ ಎಂಟ್ರಿ ಸ್ಪರ್ಧಿ ರಜತ್ ಇದನ್ನೇ ಒಳ್ಳೆ ಚಾನ್ಸ್ ಅಂದ್ಕೊಂಡ್ರೋ ಏನೋ, ಚೈತ್ರಾ ಮಂಜು ಸೇರಿ ಇನ್ನು ಹಲವರ ಮೇಲೆ ಎಗರಾಡ್ತಿದ್ದಾರೆ. ಇನ್ನು ಈ ವಾರ ಗೋಲ್ಡ್ ಸುರೇಶ್, ಶೋಭಾ ಶೆಟ್ಟಿ, Bhavya Gowda, ಶಿಶಿರ್, ಐಶ್ವರ್ಯ, Chaithra Kundapura ಹಾಗೂ ತ್ರಿವಿಕ್ರಮ್ ಅವರು ನಾಮಿನೇಟ್ ಆಗಿದ್ದಾರೆ. ಏಳು ಜನರ ಪೈಕಿ ಈ ವಾರ ಒಬ್ಬರಂತೂ ಮನೆಯಿಂದ ಹೊರಗೆ ಹೋಗೋದು ಡೌಟ್. ಇದರ ನಡುವೆ ಕಳಪೆ ಸ್ಪರ್ಧಿಯಾಗಿ ಜೈಲು ಸೇರಿರುವ ಶೋಭಾ ಬಳಿ Chaithra Kundapura ಈ ಮನೆಯಲ್ಲಿ ಮುಂದೆ ನಾನು ಇರ್ತೀನೋ ಇಲ್ವೋ ಎಂದು ಕಣ್ಣೀರು ಹಾಕ್ತಿದ್ದಾರೆ. ಹೀಗಾಗಿ ಈ ವಾರ ಮನೆಯಿಂದ ಹೊರ ಹೋಗೋ ಸ್ಪರ್ಧಿ ಯಾರು ಅನ್ನೋ ಕುತೂಹಲ ಎಲ್ಲರಿಗೂ ಜಾಸ್ತಿ ಆಗಿದೆ.